ಎಸ್, ಇವತ್ತು ಸಖತ್ ಕೂಲ್ ಆಗಿ ಸ್ಟೈಲಿಶ್ ಆಗಿ ವಿಚಾರಣೆಗೆ ಎಂಟ್ರಿ ಕೊಟ್ಟಿದ್ದಾನೆ ಸಮೀರ್. ಬೆಳ್ತಂಗಡಿ ಠಾಣೆಯಲ್ಲಿ ಸಮೀರ್ಗೆ ಪ್ರಶ್ನೆ ಮೇಲೆ ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ಬರೋಬ್ಬರಿ ಇಪ್ಪತ್ತ್ ಮೂರು ಪ್ರಶ್ನೆಗಳನ್ನ ಕೇಳಿದ್ದಾರೆ ತನಿಖಾಧಿಕಾರಿಗಳು. ಎಐ ಫೋಟೋ ಬಳಸಿ ಗಲಭೆಗೆ ಪ್ರಚೋದನೆ ಆರೋಪ ಇದೆ ಸಮೀರ್ ಮೇಲೆ. ಯೂಟ್ಯೂಬರ್ ಸಮೀರ್ಗೆ ಒಂದು ಗಂಟೆಯಿಂದ ವಿಚಾರಣೆ ನಡೀತಾ ಇದೆ. ಸಮೀರ್ಗೆ ತನಿಖಾ ಅಧಿಕಾರಿ ನಾಗೇಶ್ ಖದ್ರಿ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ಕೇಳ್ತಾನೆ ಇದ್ದಾರೆ. ಇಷ್ಟು ದಿನ ಸಮೀರ್ ವಿಚಾರಣೆಗೆ ಬರ್ತಾರೆ, ಬರೋ ಸಾಧ್ಯತೆ ಸಾಧ್ಯತೆ ಅಂತ ಹೇಳ್ತಾ ಇದ್ರು. ಆದ್ರೆ ಇವತ್ತು ಸಮೀರ್ ವಿಚಾರಣೆಗೆ ಎಂಟ್ರಿ ಕೊಟ್ಟಿದ್ದಾನೆ. ಅದು ಕೂಡ ಫುಲ್ ಕೂಲ್ ಆಗಿ, ಏನೂ ಆಗ್ಲೇ ಇಲ್ವೇನೋ ಆ ರೀತಿ ಎಂಟ್ರಿಯನ್ನ ಕೊಟ್ಟಿದ್ದಾನೆ. ಎಐ ಎಐ ವಿಡಿಯೋ ಮಾಡಿರುವಂತಹ ಉದ್ದೇಶ ಏನು ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ಜನರಲ್ಲಿ ಗೊಂದಲ, ದ್ವೇಷ ಹುಟ್ಟಿಸಲು ಉದ್ದೇಶ ಏನು ಅಂತ ಹೇಳಿ ಇವತ್ತು ವಿಚಾರಣೆಯಲ್ಲಿ ಕೇಳ್ತಾ ಇದ್ದಾರೆ. ನೋಡಿ, ಈ ಒಂದು ದೃಶ್ಯಾವಳಿಗಳಲ್ಲಿ ನೀವು ನೋಡ್ತಾ ಇರಬಹುದು ಸಮೀರ್ ಯಾವ ರೀತಿ ಎಂಟ್ರಿಯನ್ನ ಕೊಟ್ಟಿದ್ದಾನೆ ಅಂದ್ರೆ, ಮುಖದಲ್ಲಿ ಒಂದ್ ಸ್ವಲ್ಪನೂ ಭಯ ಅನ್ನೋದು ಇಲ್ವೇ ಇಲ್ಲ, ಸ್ವಲ್ಪನೂ ಪಶ್ಚಾತ್ತಾಪ ಅನ್ನೋದು ಇಲ್ಲ. ಕ್ಲೀನ್ ಆಗಿ ಗಾಗಲ್ಸ್ ಹಾಕೊಂಡು ಸ್ಟೈಲಿಶ್ ಆಗಿ ಎಂಟ್ರಿ ಕೊಟ್ಟಿದ್ದಾನೆ ಸಮೀರ್ ಇವತ್ತು ವಿಚಾರಣೆಗೆ. ಏನೂ ಆಗ್ಲೇ ಇಲ್ವೇನೋ ಆ ರೀತಿ ಇವತ್ತು ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಎಂಟ್ರಿಯನ್ನ ಕೊಟ್ಟಿರುವಂತದ್ದು. ಇಷ್ಟು ದಿನ ಸಮೀರ್ ವಿಚಾರಣೆಗೆ ಬರ್ತಾನೆ ಬರ್ತಾನೆ ಬರುವಂತಹ ಸಾಧ್ಯತೆ ಇದೆ ಅಂತ ಹೇಳ್ತಿದ ಹೇಳ್ತಾ ಇದ್ರು. ಆದ್ರೆ ಇವತ್ತು ಸಮೀರ್ ಎಂಟ್ರಿ ಕೊಟ್ಟಿದ್ದಾನೆ. ಯಾವ ರೀತಿ ಬಂದಿದ್ದಾನೆ ನೀವೇ ನೋಡಿ. ಏನೂ ಆಗ್ಲಿಲ್ವೇನೋ, ಮುಖದ ಮೇಲೆ ಒಂದ್ ಸ್ವಲ್ಪನೂ ಕೂಡ ಪಶ್ಚಾತ್ತಾಪ ಇಲ್ಲ ಅಥವಾ ಭಯ ಇಲ್ಲ, ಏನು ಇಲ್ಲ. ಬ್ಯಾಗ್ ತುಂಬಾ ದಾಖಲೆಗಳನ್ನ ತಗೊಂಡ್ ಬಂದಿದ್ದಾನಂತೆ ಇವತ್ತು ಸಮೀರ್. ಹಾಗಾದ್ರೆ ಇವತ್ತಿನ ವಿಚಾರಣೆಯಲ್ಲಿ ಏನೆಲ್ಲ ಹೊರಗ್ ಬರ್ಬೋದು, ಮುಂದಿನ ನಡೆ ಏನು, ಪೊಲೀಸವ್ರು ಏನ್ ಮಾಡ್ತಾರೆ ಮುಂದೆ ಅನ್ನುವಂಥದ್ದೇ ದೊಡ್ಡ ಪ್ರಶ್ನೆ ಇವತ್ತು. ಸುಮಾರು ಒಂದು ಗಂಟೆ ಲೆಫ್ಟ್ ರೈಟ್ ಎಲ್ಲಾ ಕ್ವಶನ್ಸ್ ಗಳನ್ನ ಕೇಳಿದ್ದಾರೆ ಇವತ್ತು ಸಮೀರ್ಗೆ. ಮೊನ್ನೆ ಅಷ್ಟೇ ಸಮೀರ್ ಅರೆಸ್ಟ್ ಆಗ್ತಾನೆ ಅನ್ನುವಂತಹ ಸುದ್ದಿ ಇತ್ತು. ಅದಾದ ಬಳಿಕ ಅರೆಸ್ಟ್ ಆಗುವ ಮುನ್ನನೆ ಬೇಲ್ ತಗೊಂಡು ಆರಾಮಾಗಿ ಹೊರಗಡೆ ಓಡಾಡ್ಕೊಂಡಿದ್ದ. ಇದೀಗ ಫೈನಲಿ ಇವತ್ತು ಎಂಟ್ರಿ ಕೊಟ್ಟಿರುವಂತದ್ದು. ಹಾಗಾಗಿ ಇವತ್ತು ಆ ಒಂದು ಎ ಐ ವಿಡಿಯೋ ಏನ್ ಮಾಡಿದ್ದ ಸಮೀರು, ಆ ವಿಡಿಯೋ ಬಗ್ಗೆ ಎಲ್ಲವೂ ಕೂಡ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಸಮೀರ್ಗೆ ತನಿಖಾ ಅಧಿಕಾರಿ ನಾಗೇಶ್ ಖದ್ರಿ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ. ಆ ವಿಡಿಯೋ ಹೇಗ್ ಮಾಡ್ದೆ, ಆ ವಿಡಿಯೋ ಅಲ್ಲಿ ಕೇಳಿರುವಂತಹ ಮಾಹಿತಿ ನಿನಗೆ ಎಲ್ಲಿಂದ ಸಿಕ್ತು, ಅಥವಾ ಇಂತಹ ವಿಡಿಯೋ ಮಾಡಿ ಹರಿಬಿಟ್ಟಿದ್ದು ಯಾಕೆ, ನಿನ್ನ ಉದ್ದೇಶ ಏನು, ಅಥವಾ ನಿನಗೆ ಯಾರಾದ್ರೂ ಇದನ್ನ ಮಾಡ್ಲಿಕ್ಕೆ ಹೇಳಿದ್ರಾ, ಅಥವಾ ನಿನ್ನ ಹಿಂದೆ ಬೇರೆ ಯಾರಾದ್ರೂ ಇದ್ದಾರಾ? ಇಲ್ಲಿ ಒಂದಲ್ಲ ಎರಡಲ್ಲ ಸುಮಾರು ಪ್ರಶ್ನೆಗಳನ್ನ ಕೇಳ್ತಾರೆ. ಇನ್ನು ಇವತ್ತೇ ವಿಚಾರಣೆ ಶುರುವಾಗಿರುವಂತದ್ದು, ಇನ್ನ ನೋಡ್ಬೇಕು ಮುಂದಿನ ದಿನಗಳಲ್ಲಿ ಯಾವ ರೀತಿ ವಿಚಾರಣೆ ನಡೆಯುತ್ತೆ ಅಂತ. ಏನು ವಿಡಿಯೋ ಚಿತ್ರೀಕರಿಸಿದ್ ಯಾರು, ಎಡಿಟ್ ಮಾಡಿದ್ ಯಾರು ಅನ್ನುವಂತ ಪ್ರಶ್ನೆ. ವಿಡಿಯೋದಲ್ಲಿನ ಸತ್ಯಾಸತ್ಯತೆ ಹೇಗೆ ದೃಢಪಡಿಸಿದ್ರಿ, ವಿಡಿಯೋದಲ್ಲಿನ ವಿಷಯಗಳ ಬಗ್ಗೆ ದಾಖಲೆ ಇದೆಯಾ ನಿನ್ನ ಹತ್ರ, ವಿಡಿಯೋದಲ್ಲಿ ಏನೆಲ್ಲಾ ವಿಷಯಗಳನ್ನ ನೀನು ಹೇಳಿದ್ಯಾ, ಆ ಒಂದು ವಿಷಯಗಳ ಬಗ್ಗೆ ದಾಖಲೆ ನಿನ್ನ ಹತ್ರ ಇದೆಯಾ? ಯೂಟ್ಯೂಬ್ಗೆ ವಿಡಿಯೋ ಅಪ್ಲೋಡ್ ಮಾಡಿದ್ ಯಾರು? ವಿಡಿಯೋ ಅಪ್ಲೋಡ್ಗೆ ಬಳಸಿದಂತಹ ಉಪಕರಣಗಳು ಎಲ್ಲಿದೆ? ಇಂತಹ ಪ್ರಶ್ನೆಗಳನ್ನ ಇವತ್ತು ಸಮೀರ್ಗೆ ಕೇಳ್ತಾ ಇರುವಂತದ್ದು ಪೊಲೀಸವರು. ವಿಡಿಯೋ ಚಿತ್ರೀಕರಿಸಿದ್ದು ಯಾರು, ಎಡಿಟ್ ಮಾಡಿದ್ ಯಾರು? ಈ ಹಿಂದೆ ಸಮೀರ್ ಒಂದು ಹೇಳಿಕೆಯನ್ನ ಕೊಟ್ಟಿರ್ತಾನೆ, ಅಂದ್ರೆ ವಿಡಿಯೋ ಅಲ್ಲಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ಪೋಸ್ಟ್ ಮಾಡಿರ್ತಾನೆ. ಅಂದ್ರೆ ನನ್ನ ಹತ್ರ ವಿಡಿಯೋ ಎಡಿಟ್ ಮಾಡಿದ್ರಲ್ಲ, ಎಡಿಟ್ ಮಾಡಿರುವಂತಹ ಎಡಿಟರ್ ಕೂಡ ದುಡ್ಡು ಕೊಡ್ಲಿಕ್ಕೆ ನನ್ನ ಹತ್ರ ದುಡ್ಡಿಲ್ಲ, ಆದ್ರೆ ಇಲ್ಲಿ ಇಲ್ಲದ ಸಲ್ಲದ ಆರೋಪಗಳನ್ನ ನನ್ ಮೇಲೆ ಮಾಡ್ತಿದ್ದಾರೆ ಅಂತ ಹೇಳಿ ಒಂದು ವಿಡಿಯೋ ಹರಿಬಿಟ್ಟಿರ್ತಾನೆ ಸಮೀರ್. ಅಂದ್ರೆ ಆ ಒಂದು ಎ ಐ ವಿಡಿಯೋ ಏನಿದೆ, ಆ ವಿಡಿಯೋಗಳು ಎಡಿಟ್ ಮಾಡ್ತಾರಲ್ಲ, ಆ ಎಡಿಟರ್ಸ್ಗೆ ದುಡ್ಡು ಕೊಡೋದಕ್ಕೂ ಕೂಡ ನನ್ನ ಹತ್ರ ದುಡ್ಡಿಲ್ಲ, ಅಂದ್ರೆ ನಾನು ಯಾವುದೇ ರೀತಿ ಇಲ್ಲಿ ದುಡ್ಡುಗಳನ್ನ ಪಡೆದುಕೊಂಡು ಈ ರೀತಿಯಾದಂತಹ ವಿಡಿಯೋಸ್ಗಳನ್ನ ಮಾಡ್ಲಿಲ್ಲ ಅಂತ ಹೇಳಿ ಸ್ಪಷ್ಟನೆಯನ್ನ ಕೊಟ್ಟಿದ್ದ ಸಮೀರ್. ಹಾಗಾಗಿ ಇವತ್ತು ಈ ಒಂದು ವಿಡಿಯೋನ ಶೂಟ್ ಮಾಡಿದ್ದವ್ರು ಯಾರು, ಎಡಿಟ್ ಮಾಡಿದ್ ಯಾರು, ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದವ್ರು ಯಾರು, ಯಾರಿಗೆಲ್ಲ ನೀನ್ ಶೇರ್ ಮಾಡಿದ್ದೆ, ಹೇಗ್ ವೈರಲ್ ಆಯ್ತು, ಪ್ರತಿಯೊಂದು ಕೂಡ ಇವತ್ತು ಕೇಳುತ್ತಿದ್ದಾರೆ. ಖಾಕಿ ಇವತ್ತು ಸಮೀರ್ಗೆ ಫುಲ್ ಡ್ರಿಲ್ ಮಾಡ್ತಿದ್ದಾರೆ. ಲೆಫ್ಟ್ ರೈಟ್ ಎಷ್ಟು ಬೇಕೋ ಎಲ್ಲಾ ಕ್ವಶನ್ಸ್ಗಳು, ಸಮೀರ್ ಮೇಲೆ ಏನೆಲ್ಲಾ ಆರೋಪಗಳಿದೆ, ಅತಿ ಹೆಚ್ಚಾಗಿ ಸುದ್ದಿಯಲ್ಲಿರುವಂತದ್ದು ಸಮೀರ್. ಡೇ ಒನ್ ಡೇ ಒನ್ನಿಂದನೂ ಕೂಡ ಅತಿ ಹೆಚ್ಚಾಗಿ ಸುದ್ದಿಯಲ್ಲಿದ್ದಾನೆ ಸಮೀರ್. ಹಾಗಾಗಿ ವಿಡಿಯೋ ಅಪ್ಲೋಡ್ಗೆ ಬಳಸಿದಂತಹ ಉಪಕರಣಗಳು ಎಲ್ಲಿವೆ, ಏನು, ಯೂಟ್ಯೂಬ್ಗೆ ವಿಡಿಯೋ ಅಪ್ಲೋಡ್ ಯಾರು ಮಾಡಿದ್ರು, ವಿಡಿಯೋದಲ್ಲಿನ ವಿಷಯಗಳ ಬಗ್ಗೆ ನಿನ್ನ ಹತ್ರ ದಾಖಲೆ ಇದೆಯಾ? ಒಂದಲ್ಲ ಎರಡಲ್ಲ, ಇಲ್ಲಿ ಬಹಳಷ್ಟು ಮಾಹಿತಿಯನ್ನ ಕೊಟ್ಟಿರ್ತಾನೆ ಸಮೀರ್ ಆ ವಿಡಿಯೋದಲ್ಲಿ. ಹಾಗಾಗಿ ಆ ವಿಡಿಯೋದಲ್ಲಿ ಕೊಟ್ಟಿದ್ದಂತ ಮಾಹಿತಿ ನಿನಗೆ ಎಲ್ಲಿಂದ ಸಿಕ್ತು, ದಾಖಲೆ ಇದೆಯಾ ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ. ಸಮೀರ್ಗೆ ತನಿಖಾಧಿಕಾರಿ ನಾಗೇಶ್ ಖದ್ರಿ ಪ್ರಶ್ನೆಗಳ ಸುರಿಮಳೆ. ಈ ವಿಷಯದ ಬಗ್ಗೆ ವಿಡಿಯೋ ಮಾಡಲು ಪ್ರೇರೇಪಿಸಿದ್ಯಾರು? ಎರಡು ಸಾವಿರದ ಹದಿನೆಂಟರ ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆ ಮಾಹಿತಿ ಇದೆಯಾ? ಆ ಒಂದು ವಿಡಿಯೋದಲ್ಲಿ ಎಐ ಮೂಲಕ ನಕಲಿ ಚಿತ್ರ ವಿಡಿಯೋ ಸೇರಿಸಿದ್ರ ಉದ್ದೇಶ ಏನು? ವಿಡಿಯೋದಲ್ಲಿನ ಆರೋಪಗಳ ಸತ್ಯಾಸತ್ಯತೆ ಪರಿಶೀಲಿಸಿದ್ರ ನೀವು, ಅಥವಾ ಸುಮ್ಮನೆ ಹಾಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರ? ದೂತಾ ಚಾನೆಲ್ ಜೊತೆ ಸಂಪರ್ಕ ಹೇಗೆ ಆರಂಭವಾಯಿತು? ಸಮೀರ್ ದೂತ ಅನ್ನುವಂತಹ ಚಾನೆಲ್ ಇದೆ ಸಮೀರ್ದು. ಈ ಒಂದು ಚಾನೆಲ್ ಮೂಲಕನೇ ಈ ಒಂದು ವಿಡಿಯೋಸ್ಗಳು ವೈರಲ್ ಆಗಿರುವಂತದ್ದು. ಮೊದಲನೇದಾಗಿ ಫಸ್ಟ್ ವಿಡಿಯೋ ಸಮೀರ್ದು ವೈರಲ್ ಆಗಿದ್ದು ಸೌಜನ್ಯ ವಿಡಿಯೋ ಮಾಡಿರ್ತಾನೆ. ಆ ಒಂದು ವಿಡಿಯೋ ಅತಿ ಹೆಚ್ಚಾಗಿ ವ್ಯೂಸ್ ಪಡ್ತಿದ್ದಂತಹ ವಿಡಿಯೋ. ಅವತ್ತೇ ಸಮೀರ್ ಅನ್ನುವಂತಹ ಒಬ್ಬ ಯೂಟ್ಯೂಬರ್ ಇದ್ದಾನೆ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಾಗತ್ತೆ. ಹಾಗಾಗಿ ಅದಾದ ಬಳಿಕ ಆ ಒಂದು ಚಾನೆಲ್ ಇಂದ, ಆ ಒಂದು ಪೇಜ್ ಇಂದ ನೀನ್ ಹೇಗೆ ಕಾಂಟ್ಯಾಕ್ಟ್ ಆದೆ ಅಂತ ಕೇಳಿದ್ದಾರೆ. ಪ್ರಶ್ನೆಗಳ ಮೇಲೆ ಪ್ರಶ್ನೆ ಇವತ್ತು ಈ ವಿಷಯದ ಬಗ್ಗೆ ವಿಡಿಯೋ ಮಾಡ್ಲಲು ನಿನಗೆ ಯಾರು ಹೇಳಿದ್ರು?
ಏನಾದ್ರೂ ಈ ಹಿಂದೆ ಬೇರೆ ಯಾರಾದ್ರೂ ಕ್ಲಾರಿಟಿ ಅಥವಾ ನಿನಗೇನಾದ್ರೂ ಬೇರೆ ಏನಾದ್ರೂ ಹೇಳಿ ಮಾಡಿಸಿದ್ರಾ? ಎ ಐ ಮೂಲಕ ನಕಲಿ ಚಿತ್ರ ವಿಡಿಯೋಗಳನ್ನ ನೀನ್ ಸೇರಿಸಿದ್ದು ಯಾಕೆ? ಇದರ ಹಿಂದೆ ನಿನ್ನ ಉದ್ದೇಶ ಏನು? ಅದರ ಜೊತೆಗೆ ವಿಡಿಯೋದಲ್ಲಿ ಒಂದಷ್ಟು ಆರೋಪಗಳನ್ನ ನೀನು ಮಾಡಿದ್ದೀಯಾ, ಹಾಗಾಗಿ ಈ ಆರೋಪಗಳ ದಾಖಲೆ ನಿನ್ನ ಹತ್ರ ಇದೆಯಾ? ಸತ್ಯಾಸತ್ಯತೆಯನ್ನ ಪರಿಶೀಲಿಸಿ ಈ ಒಂದು ವಿಡಿಯೋ ಮಾಡಿದ್ದೀಯಾ ಅಥವಾ ಸುಮ್ಮನೆ ಹಾಗೆ ಬಾಯಿಗೆ ಬಂದ ಹಾಗೆ ವಿಡಿಯೋ ಮಾಡಿದ್ದೀಯಾ? ಎಲ್ಲವೂ ಕೂಡ ಕೇಳ್ತಾ ಇದ್ದಾರೆ ಇವತ್ತು. ಇವತ್ತು ಸಮೀರ್ಗೆ ಪ್ರಶ್ನೆಗಳ ಪ್ರಶ್ನೆ, ಬಹಳಷ್ಟು ಪ್ರಶ್ನೆಗಳನ್ನ ಕೇಳಿ ಇವತ್ತು ವಿಚಾರಣೆ ನಡೆಸ್ತಾ ಇರುವಂತದ್ದು. ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಸಮೀರ್ ವಿಚಾರಣೆ ನಡೀತಾ ಇದೆ ಇವತ್ತು. ಈಗಾಗಲೇ ಒಂದು ಗಂಟೆ ಕೂರಿಸ್ಕೊಂಡು ಬಹಳಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ. ನಕಲಿ ಮಾಹಿತಿ, ನಕಲಿ ವಿಡಿಯೋ ಎಲ್ಲವೂ ಕೂಡ ನಿನ್ನ ಹತ್ರ ಎಲ್ಲಿಂದ ಬಂತು, ಅಥವಾ ನೀನು ಒಂದಷ್ಟು ವಿಡಿಯೋಸ್ಗಳಲ್ಲಿ ಬಹಳಷ್ಟು ಆರೋಪಗಳನ್ನ ಮಾಡಿದ್ದೀಯಾ, ಹಾಗಾದ್ರೆ ಆ ಆರೋಪಗಳು ಸತ್ಯನ ಸುಳ್ಳ ಅಂತೇಳಿ ಪರಿಶೀಲನೆ ಮಾಡಿದೀಯಾ ಅಥವಾ ಸುಮ್ಮನೆ ಹಾಗೆ ಏನಾದ್ರೂ ಅಪ್ಲೋಡ್ ಮಾಡಿದ್ದೀಯಾ? ಸರಿ, ಅಪ್ಲೋಡ್ ಮಾಡಿದ್ರು ಕೂಡ ಯಾರು ಅಪ್ಲೋಡ್ ಮಾಡಿದ್ರು? ಅಪ್ಲೋಡ್ ಮಾಡಿದ್ರು ಕೂಡ ಎಡಿಟ್ ಯಾರು ಮಾಡಿದ್ರು? ನೀನೇ ಎಡಿಟ್ ಮಾಡಿದ್ಯಾ, ಬೇರೆ ಯಾರಾದ್ರೂ ಎಡಿಟ್ ಮಾಡಿದ್ರಾ? ಈ ಹಿಂದೆ ನೋಡಿ, ಅನಾಮಿಕ ವ್ಯಕ್ತಿ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾನೆ, ನನ್ನ ಹಿಂದೆ ಒಂದು ಟೀಮ್ ಇದೆ, ಎರಡು ಟೀಮ್ ಇದೆ ಅಂತ ಹೇಳಿದ್ದಾನೆ. ಇಬ್ರು ತಂಡದವರು ಇದ್ದಾರೆ, ನನಗೆ ಹಾಗ್ ಮಾಡು ಹೀಗ್ ಮಾಡು ಅಂತ ಹೇಳಿದ್ರು, ಅವ್ರು ಹೇಳಿದಾಗ ನಾನು ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳಿ ಹೇಳಿಕೆಯನ್ನ ಕೊಟ್ಟಿದ್ದ ಅನಾಮಿಕ ವ್ಯಕ್ತಿ. ಹಾಗಾಗಿ ಇಲ್ಲೂ ಕೂಡ ಸಮೀರ್ಗೆ ಕೇಳ್ತಾ ಇರುವಂತದ್ದು, ಈ ರೀತಿಯಾದಂತಹ ವಿಡಿಯೋಸ್ಗಳನ್ನ ಮಾಡಿ ಅಪ್ಲೋಡ್ ಮಾಡುವಂಥದ್ದು ನಿನ್ನ ಉದ್ದೇಶ ಏನು, ಯಾರಿದ್ದಾರೆ ನಿನ್ನ ಹಿಂದೆ, ಪ್ರತಿಯೊಂದೂ ಕೂಡ ನೀನು ಇಲ್ಲಿ ಹೇಳಿಕೆಯನ್ನ ಕೊಡ್ಬೇಕು ಅಂತ ಹೇಳಿ ಹೇಳ್ತಾ ಇರುವಂತದ್ದು. ಇನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ, ಮುಖದ ಮೇಲೆ ಸ್ವಲ್ಪ ಭಯ ಗಿಯ ಏನೂ ಇಲ್ಲ, ಫುಲ್ ಕೂಲಾಗಿ ಬಂದಿದ್ದಾನೆ ಅಣ್ಣ ಇವತ್ತು. ವಿಡಿಯೋ ಲಿಂಕ್ ಮೊದಲು ನೀವು ಯಾರ್ಯಾರಿಗೆ ಶೇರ್ ಮಾಡಿದ್ರಿ? ಫೇಸ್ಬುಕ್, ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಹಂಚಿದ್ದೀರಾ? ವಿಡಿಯೋದಲ್ಲಿ ಹೇಳಿದ ವಿಚಾರಗಳ ಮೂಲ ಎಲ್ಲಿಂದ ಸಿಕ್ತು? ವಿಡಿಯೋ ಎಡಿಟ್ ಮಾಡಲು ಯಾವ ಸಾಫ್ಟ್ವೇರ್ ಬಳಸಿದ್ರಿ? ವಿಡಿಯೋ ಬಿಡುಗಡೆ ಬಳಿಕ ಬಂದ ಪ್ರತಿಕ್ರಿಯೆ ಏನು? ಯಾರಾದ್ರೂ ಬೆಂಬಲಿಸಲು, ಅಭಿನಂದಿಸಲು ಸಂಪರ್ಕ ಮಾಡಿದ್ರ ಸಮೀರ್ಗೆ? ಸ್ಥಳೀಯರ ಪ್ರತಿಕ್ರಿಯೆ ನಂತರ ವಿಡಿಯೋ ಯೋಚಿಸಿದ್ದೀರಾ? ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಯೂಟ್ಯೂಬರ್ ಸಮೀರ್ ವಿಚಾರಣೆ ಜೋರಾಗಿ ನಡೀತಾ ಇದೆ ಇವತ್ತು. ಎಲ್ಲಾ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ ಇವತ್ತು ಪೊಲೀಸರು. ಬೆಳ್ತಂಗಡಿ ಪೊಲೀಸರು ಇವತ್ತು ಸಮೀರ್ಗೆ ವಿಚಾರಣೆ ನಡೆಸ್ತಾ ಇದ್ದಾರೆ. ಆ ವಿಚಾರಣೆಯಲ್ಲಿ ಆ ಒಂದು ವಿಡಿಯೋ ಲಿಂಕ್ ಯಾರ್ಯಾರಿಗೆ ನೀನು ಶೇರ್ ಮಾಡಿದ್ದೆ, ಆ ಒಂದು ವಿಡಿಯೋ ಅಪ್ಲೋಡ್ ಅಪ್ಲೋಡ್ ಆಗುತ್ತೆ, ಎಡಿಟ್ ಆಗಿ ಅಪ್ಲೋಡ್ ಆಗುತ್ತೆ, ಅದಾದ ಬಳಿಕ ಹೆಚ್ಚಾಗಿ ವ್ಯೂಸ್ ಕೂಡ ಪಡೆದುಕೊಳ್ಳುತ್ತೆ. ಹಾಗಾಗಿ ಆ ಒಂದು ವಿಡಿಯೋ ಲಿಂಕ್ ಯಾರಿಗೆಲ್ಲ ನೀನು ಶೇರ್ ಮಾಡಿದ್ವಿ, ಅದರ ಜೊತೆಗೆ ಫೇಸ್ಬುಕ್, ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿದ್ರ, ವಿಡಿಯೋದಲ್ಲಿ ಹೇಳಿದಂತಹ ವಿಚಾರಗಳು ಅದರಲ್ಲಿರುವಂತಹ ಮಾಹಿತಿ ಎಲ್ಲಿಂದ ಸಿಕ್ತು, ಯಾರು ಮಾಹಿತಿ ಕೊಟ್ರು, ಮಾಹಿತಿ ಕೊಟ್ಟಿದ್ರೂ ಕೂಡ ಅದು ಸತ್ಯನ ಸುಳ್ಳ ಅಂತ ಹೇಳಿ ನೀನೇನಾದ್ರೂ ವಿಚಾರಿಸಿದ್ದ ಅಥವಾ ಅವ್ರು ಹೇಳ್ದಾಗೆ ಮಾಡಿದ್ದೀಯಾ? ವಿಡಿಯೋ ಎಡಿಟ್ ಮಾಡೋದಕ್ಕೆ ಯಾವ ಸಾಫ್ಟ್ವೇರ್ ಅನ್ನ ಬಳಕೆ ಮಾಡಿದ್ದೀರಿ? ವಿಡಿಯೋ ಬಿಡುಗಡೆ ಬಳಿಕ ಬಂದ ರಿಯಾಕ್ಷನ್ ಏನು, ಜನ ಏನ್ ಹೇಳಿದ್ರು ಆ ವಿಡಿಯೋ ನೋಡಿ, ಅಥವಾ ಬೇರೆ ಏನಾದ್ರೂ ಏನು ಟೀಮ್ ಇದೆ, ಒಂದು ಗ್ಯಾಂಗ್ ಇದೆ ಅಂತ ಒಂದಷ್ಟು ಸುದ್ದಿಗಳನ್ನ ನಾವು ಕೇಳ್ಪಡ್ತಾ ಇದ್ದೀವಿ. ಆ ಒಂದು ಟೀಮ್ ಇಂದ, ಆ ಒಂದು ಗ್ಯಾಂಗ್ ಇಂದ ಏನಾದ್ರೂ ರಿಯಾಕ್ಷನ್ ಬಂತ? ಸ್ಥಳೀಯರ ಪ್ರತಿಕ್ರಿಯೆ ನಂತರ ವಿಡಿಯೋ ನೀವು ಯೋಚನೆ ಮಾಡಿದ್ರಾ? ಸ್ಥಳೀಯರು ಒಂದಷ್ಟು ರಿಯಾಕ್ಟ್ ಮಾಡ್ತಾರೆ, ಅದಾದ ಬಳಿಕ ಏನಾದ್ರೂ ಈ ರೀತಿಯಾದಂತಹ ವಿಡಿಯೋ ಮಾಡಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡು ಈ ರೀತಿಯಾದಂತಹ ವಿಡಿಯೋ ಮಾಡಿದ್ರ ಅಂತ ಹೇಳಿ ಕೇಳ್ತಿದ್ದಾರೆ. ಯಾರಾದ್ರೂ ಬೆಂಬಲಿಸಲು, ಅಭಿನಂದಿಸಲು ಸಂಪರ್ಕಿಸಿದ್ರ ಈ ವಿಡಿಯೋ ಬಳಿಕ? ಈ ವಿಡಿಯೋ ಏನು ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ. ಇದಾದ ಬಳಿಕ ನಿಮ್ಮ ಕಾಂಟ್ಯಾಕ್ಟ್ ಅಲ್ಲಿ ಯಾರ್ಯಾರು ಬಂದ್ರು ಅಂತ ಹೇಳಿ ಇವತ್ತು ಯೂಟ್ಯೂಬರ್ ಸಮೀರ್ಗೆ ಫುಲ್ ವಿಚಾರಣೆ ಮಾಡ್ತಾ ಇರುವಂತದ್ದು. ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಇಷ್ಟು ದಿನ ಪೊಲೀಸ್ ಅವರು ಏನೆಲ್ಲಾ ಕೇಳಬೇಕು ಅಂತ ಇದ್ರು ಎಲ್ಲವೂ ಕೂಡ ಕೇಳ್ತಾ ಇದ್ದಾರೆ.